ಒಂದು ಕಾಲಕ್ಕೆ ಬಡತನ ಅನ್ನೋದು ಒಂದು ರೀತಿ ಹೇಳಿಕೊಳ್ಳಲಾಗದ ಅವಮಾನದ ಸಂಗತಿ. ಆದರೆ ಇವತ್ತು ಶ್ರೀಮಂತಿಕೆ ಅನ್ನೋದು ಅವಮಾನಕರ ಸಂಗತಿ ಎನ್ನುವ ನೆಲೆಯನ್ನು ನಾವು ತಲುಪ್ತಾ ಇದ್ದೀವಿ. ಇವತ್ತು ಕರ್ನಾಟಕದಲ್ಲಿ ಅಷ್ಟೇಕೆ ಭಾರತದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ತಮ್ಮನ್ನು ತೊಡಗಿಸ್ಕೊಂಡಿರುವಂಥ ಎರಡು ರೀತಿಯ ಸಂಸ್ಥೆಗಳನ್ನು ಕಾಣ್ತೇವೆ. ಒಂದು ಸರ್ಕಾರದ ಸಂಸ್ಥೆಗಳು, ಇನ್ನೊಂದು ಖಾಸಗಿ ಸಂಸ್ಥೆಗಳು. ಸರ್ಕಾರದ ಸಂಸ್ಥೆಗಳು ಯಾವ ರೀತಿ ಇವತ್ತು ಕೆಲಸ ಮಾಡ್ತೀವಿ ಅಂತ ನಮಗೆಲ್ಲ ಗೊತ್ತು. ಇವತ್ತು ಪ್ರಭುತ್ವ ಒಂದು ರೀತಿಯಲ್ಲಿ ಅಧೀನ ಮನಸ್ಥಿತಿಯನ್ನು ನಮ್ಮೆಲ್ಲರಲ್ಲೂ ಸೃಷ್ಟಿಸ್ತಾ ಇದೆ. ತನ್ನ ಅಧಿಕಾರವನ್ನು ಅದು ರಾಜಕೀಯದ ನೆಲೆಯಲ್ಲಿರ್ಬೋದು, ಧಾರ್ಮಿಕ ನೆಲೆಯಲ್ಲಿರ್ಬೋದು, ಒಂದು ರೀತಿ ಸ್ವಾಯತ್ತ ಪ್ರಜ್ಞೆಯನ್ನು ಕಸಿದುಕೊಂಡು ಅಧೀನ ಪ್ರಜ್ಞೆಯನ್ನು ನಮ್ಮೆಲ್ಲರಲ್ಲೂ ಬಿತ್ತುತ್ತಾ ಇದೆ. ಹೀಗಾಗಿಯೇ ಇವತ್ತು ಸಾಮಾನ್ಯ ಪ್ರಜೆ ತನ್ನ ದನಿಯನ್ನು ಕಳೆದುಕೊಂಡು ಒಂದು ರೀತಿ ಅಸಹಾಯಕ ಅನ್ನುವ ರೀತಿಯಲ್ಲಿ ಇದ್ದಾನೆ. ಇಂಥ ಹೊತ್ತಲ್ಲಿ ಖಾಸಗಿ ಸಂಸ್ಥೆಗಳಿವೆಯಲ್ಲ, ಬಹಳ ಮುಖ್ಯವಾದ ಕೆಲಸವನ್ನು ಮಾಡ್ತಾ ಇವೆ. ಅದಕ್ಕೆ ಕಾರಣ ಏನು ಅಂದರೆ, ಅದಕ್ಕೆ ಅಧೀನ ಮನಸ್ಥಿತಿಗೆ ಬದಲಾಗಿ ಮುಕ್ತವಾದ ಒಂದು ಮನಸ್ಥಿತಿ ಇದೆ. ಗೋಕಾಕ್ ಟ್ರಸ್ಟ್ ಇದುವರೆಗೆ ಸರ್ಕಾರದಿಂದ ಯಾವುದೇ ರೀತಿಯ ಅನುದಾನವನ್ನು ಪಡೆದಿಲ್ಲ. ಸಾಹಿತ್ಯಾಸಕ್ತರ ಆಸಕ್ತಿಯ ಫಲವಾಗಿ ಈ ಸಂಸ್ಥೆ ನಡ್ಕೊಂಡು ಬರ್ತಾ ಇದೆ. ಮೂರು ರೀತಿಯ ಕೆಲಸಗಳನ್ನು ಸಂಸ್ಥೆ ಮಾಡ್ತಾ ಇದೆ. ಹಾಗೆ ನೋಡಿದರೆ ನಮಗೆ ಆರ್ಥಿಕ ಬೆಂಬಲ ಅಷ್ಟೇನೂ ಇಲ್ಲ. ಒಂದು ರೀತಿ ಬಡ ಸಂಸ್ಥೆ ಅಂತ ನಾವು ಕರ್ಕೊಂಡ್ರೆ ಅದೊಂದು ರೀತಿ ಗೌರವದ ಸಂಗತಿ ಅಂತ ನಾನು ನಮ್ಮ ಕಾಲದಲ್ಲಿ ಭಾವಿಸಿದ್ದೇನೆ. ಒಂದು ಕಾಲಕ್ಕೆ ಬಡತನ ಅನ್ನೋದು ಒಂದು ರೀತಿ ಹೇಳಿಕೊಳ್ಳಲಾಗದ ಅವಮಾನದ ಸಂಗತಿ. ಆದರೆ ಇವತ್ತು ಶ್ರೀಮಂತಿಕೆ ಅನ್ನೋದು ಅವಮಾನಕರ ಸಂಗತಿ ಎನ್ನುವ ನೆಲೆಯನ್ನು ನಾವು ತಲುಪ್ತಾ ಇದ್ದೀವಿ. ಮೂರು ರೀತಿಯ ಕೆಲಸವನ್ನು ನಾವು ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿದೆ. ಮೊದಲನೇದೇನು ಅಂತಂದರೆ, ಹೀಗೆ ಸಮಾಜದಲ್ಲಿ ಯಾರು ಶಿಕ್ಷಣ ಮತ್ತು ಸಾಹಿತ್ಯ, ಏಕೆಂದರೆ ಗೋಕಾಕ್ ಅವರಿಗೆ ಈ ಎರಡರ ಬಗ್ಗೆನೂ ಅಪಾರವಾದ ಆಸಕ್ತಿ ಇತ್ತು. ಸೊ ಹೀಗಾಗಿ ಶಿಕ್ಷಣ ಮತ್ತು ಸಾಹಿತ್ಯ ಕ್ಷೇತ್ರದ ಗಣ್ಯರಿಗೆ ಈ ಪ್ರಶಸ್ತಿಯನ್ನು ನೀಡಬೇಕು ಅಂತ.
ಅದರ ಹಿನ್ನೆಲೆಯಲ್ಲಿ ಗೋಕಾಕ್ ಒಂದು ಮಾತನ್ನು ಸೂಚಿಸಿದರು. ಅನಿಲ್ ಗೋಕಾಕ್ ಅದನ್ನು ಹೇಳ್ತಿರ್ತಾರೆ, ಯಾರು ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರ್ತಾರೋ, ಈ ಸಮಾಜಕ್ಕೆ ಉಪಯುಕ್ತವಾದದ್ದನ್ನು ನೀಡ್ತಿರ್ತಾರೋ ಅಂಥವರನ್ನು ನೀವು ಗಮನದಲ್ಲಿ ಇಟ್ಕೊಂಡಿರಬೇಕು ಅಂತ. ಕಳೆದ ವರ್ಷ ನಾವು ಚಿರಂಜೀವಿ ಸಿಂಗ್ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದುವೆ ಈ ಹಿನ್ನೆಲೆಯಲ್ಲಿಯೇ. ಅಂದರೆ ಶಿಕ್ಷಣ ಮತ್ತು ಸಾಹಿತ್ಯ ಅನ್ನುವಾಗ ಸಮಾಜಮುಖಿಯಾಗಿರಬೇಕು ಅನ್ನುವಂಥದ್ದು ನಮ್ಮ ನಿಲುವು. ಮತ್ತು ಈ ಹೊತ್ತು ಪ್ರಶಸ್ತಿಗಳು ಕೂಡ ತಮ್ಮ ಗೌರವವನ್ನು, ಘನತೆಯನ್ನು ಕಳ್ಕೊಂಡಿವೆ. ಹೀಗಾಗಿ ನಾವು ಪ್ರಶಸ್ತಿಯನ್ನು ನೀಡುವಾಗ ಆ ಪ್ರಶಸ್ತಿಯ ಘನತೆ ಉಳಿಬೇಕು. ಪ್ರಶಸ್ತಿ ಪಡೆಯೋರು ಈ ಪ್ರಶಸ್ತಿಯ ಘನತೆ ಗೌರವವನ್ನು ಹೆಚ್ಚಿಸಬೇಕು ಅನ್ನುವ ಉದ್ದೇಶದಿಂದ ಈ ಪ್ರಶಸ್ತಿಯನ್ನು ನಾವು ನೀಡ್ಕೊಂಡು ಬಂದಿದ್ದೇವೆ. ಗೋಕಾಕ್ ಪ್ರಶಸ್ತಿಗೆ ಆ ರೀತಿಯ ಗೌರವ ಇದೆ ಅಂಥೇಳಿ ನಾನು ಭಾವಿಸಿದ್ದೇನೆ. ಪ್ರಶಸ್ತಿಯ ಜೊತೆಗೆ ಇನ್ನೊಂದು ಸಂಗತಿ ನಾವು ಗಮನದಲ್ಲಿಟ್ಕೊಂಡಿರೋದು ಅಂತಂದರೆ, ಈ ಹೊತ್ತು ಅತ್ಯಂತ ಸೊರಗಿರುವ ಕ್ಷೇತ್ರ ಯಾವುದು ಅಂತಂದರೆ ಸಂಶೋಧನೆ. ಸೊ ಹೀಗಾಗಿ ನಾವು ಹೊಸ ತಲೆಮಾರಿನಲ್ಲಿ ಸಂಶೋಧನೆಯನ್ನು ಪ್ರೋತ್ಸಾಹಿಸಬೇಕು ಅನ್ನೋ ಉದ್ದೇಶದಿಂದ ಫೆಲೋಶಿಪ್ ಒಂದನ್ನು ಕೊಡ್ತಾ ಇದ್ದೀವಿ. ಆ ಫೆಲೋಶಿಪ್ನ ಕಾನ್ಸೆಪ್ಟ್ ಏನು ಅಂತಂದರೆ, ಯುವ ಪ್ರತಿಭಾವಂತರನ್ನು ಗುರುತಿಸಿ ಅವರಿಗೆ ನಿರ್ದಿಷ್ಟ ಮೊತ್ತದ ಹಣವನ್ನು ನೀಡಿ ಅವರು ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಸಂಶೋಧನೆ ನಡೆಸಿ ನಮಗೆ ಹಸ್ತಪ್ರತಿಯನ್ನು ಕೊಡಬೇಕು. ಆ ಹಸ್ತಪ್ರತಿಯನ್ನು ನಾವು ಪ್ರಕಟಿಸ್ತೀವಿ. ಹೀಗಾಗಿ ಕನ್ನಡ ಸಂಶೋಧನಾ ಕ್ಷೇತ್ರಕ್ಕೆ ಅದೊಂದು ಮೌಲಿಕ ಕೊಡುಗೆ ಆಗಬೇಕು ಅನ್ನುವಂಥದ್ದು ನಮ್ಮ ಆಶಯ. ಹೀಗಾಗಿ ಅಧ್ಯಯನಕ್ಕೆ, ಸಂಶೋಧನೆಗೆ ಒತ್ತು ಕೊಡೋ ದೃಷ್ಟಿಯಿಂದ ಫೆಲೋಶಿಪ್ಪನ್ನು ನಾವು ಪ್ರಶಸ್ತಿಯ ಜೊತೆಗೆ ಕೊಡ್ತಾ ಇದ್ದೀವಿ. ಪ್ರಶಸ್ತಿ ಒಂದು ರೀತಿ ಹಿರಿಯರಿಗೆ ಸಂದರೆ ಈ ಫೆಲೋಶಿಪ್ ಕಿರಿಯರನ್ನು ನಾವು ಗೌರವಿಸುವ ಕ್ರಮವಾಗಿದೆ. ಹಾಗೆಯೇ ಮತ್ತೊಂದೇನು ಅಂತಂದರೆ, ಅನೇಕ ಕಾರ್ಯಕ್ರಮಗಳನ್ನು ನಾವು ಅದರಲ್ಲೂ ವಿಶೇಷವಾಗಿ ಕಾಲೇಜು ಮತ್ತು ಹೈಸ್ಕೂಲ್ ವಿದ್ಯಾರ್ಥಿಗಳಿಗಾಗಿ ನಾವು ಏರ್ಪಡಿಸ್ತಾ ಇದ್ದೀವಿ ಅವರ ಸಹಯೋಗದೊಂದಿಗೆ. ಏಕೆಂದರೆ ಇವತ್ತು ಸಂಸ್ಕೃತಿ ಸಾಹಿತ್ಯದಿಂದ ಒಂದು ರೀತಿ ದೂರ ಸರಿತಾ ಇದ್ದಾರೋ ಏನೋ ಯುವಜನಾಂಗ ಅನ್ನುವ ಹೊತ್ತಿನಲ್ಲಿ ಅವರನ್ನು ಮತ್ತೆ ನಾವು ಸಂಸ್ಕೃತಿ ಸಾಹಿತ್ಯದ ಕಡೆಗೆ ಸೆಳೆಯುವಂಥದ್ದು ನಮ್ಮ ಉದ್ದೇಶ. ಮಾತ್ರ ಅಲ್ಲ, ಕನ್ನಡದ ಶ್ರೇಷ್ಠ ಮನಸ್ಸುಗಳ ಜೊತೆಗೆ ಒಡನಾಟ ನಮ್ಮ ಯುವಜನಾಂಗಕ್ಕೆ ಸಾಧ್ಯ ಆಗಬೇಕು ಅನ್ನುವ ದೃಷ್ಟಿಯಿಂದ ನಾವು ಅನೇಕ ಕಾರ್ಯಕ್ರಮಗಳನ್ನು ಹಾಗೆ ಯೋಜಿಸ್ತಾ ಇದ್ದೀವಿ. ಗೋಕಾಕರ ಎಲ್ಲ ಪುಸ್ತಕಗಳು ಮತ್ತೆ ಸಾರ್ವಜನಿಕರಿಗೆ ಸಿಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ಅವರ ಪುಸ್ತಕಗಳನ್ನು ಮರುಮುದ್ರಣ ಮಾಡುವಂಥದ್ದು, ಅವರ ಸಾಹಿತ್ಯವನ್ನು ಕುರಿತು ಅಧ್ಯಯನ ಗೋಷ್ಠಿಗಳನ್ನು, ವಿಚಾರ ಸಂಕಿರಣಗಳನ್ನು ಏರ್ಪಡಿಸುವಂಥದ್ದು ಇತ್ಯಾದಿ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ಹೊತ್ತಲ್ಲಿ ನಾನು ಸೌಹೃದಯರಲ್ಲಿ ಮನವಿ ಮಾಡೋದೇನು ಅಂತಂದರೆ, ಗೋಕಾಕ್ ಟ್ರಸ್ಟಿನ ಈ ರೀತಿಯ ಚಟುವಟಿಕೆಗೆ ಸಾರ್ವಜನಿಕರೇ ಇದನ್ನು ಬೆಂಬಲಿಸೋಕೆ ಸಾಧ್ಯ ಆಗಬೇಕು. ಹೀಗಾಗಿ ಈ ಹೊತ್ತು ನಮ್ಮ ಅನೇಕರಿಗೆ ಹಣದ ಕೊರತೆ ಏನಿಲ್ಲ, ಆದರೆ ಕ್ರೆಡಿಬಿಲಿಟಿಯ ಪ್ರಶ್ನೆ, ಅದನ್ನು ಯಾರಿಗೆ ಕೊಡಬೇಕು, ಹೇಗೆ ಕೊಡಬೇಕು, ಯಾರಿಗೆ ಕೊಟ್ಟರೆ ಸಾರ್ಥಕ ಆಗತ್ತೆ ಅಂತ. ನಮ್ಮ ಪಿಯೂಷ್ ಜೈನ್ ಅವರು ಇದ್ದಾರೆ ಇಲ್ಲಿ. ಗೋಕಾಕ್ ಟ್ರಸ್ಟನ್ನು ನೀವು ಗಮನದಲ್ಲಿಟ್ಕೊಂಡು ನಿಮ್ಮಂಥವ್ರು ಸಹಾಯ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತಂದರೆ ಇನ್ನೊಂದಷ್ಟು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಾವು ಅರ್ಥಪೂರ್ಣವಾಗಿ ಮಾಡಲಿಕ್ಕೆ ಸಾಧ್ಯ. ರಾಘವನ್ ಇದ್ದಾರೆ. ರಾಘವನ್ ಮನಸ್ಸು ಮಾಡಿದರೆ ಹತ್ತಾರು ಲಕ್ಷ ದೊಡ್ಡ ಮೊತ್ತ ಏನಲ್ಲ ಅಂತ ನಾನು ಭಾವಿಸ್ತೇನೆ. ಆದ್ದರಿಂದ ಗೋಕಾಕ್ ಟ್ರಸ್ಟಿನ ಪರವಾಗಿ ಅಧ್ಯಕ್ಷನಾಗಿ ನಾನು ನಮ್ಮ ಕಾರ್ಪೊರೇಟ್ ಸಂಸ್ಥೆಗಳ ಅಥವಾ ಉದ್ಯಮಿಗಳಲ್ಲಿ ಮನವಿ ಮಾಡೋದೇನು ಅಂದರೆ, ನಿಮಗೊಂದು ಸಾಮಾಜಿಕ ಬದ್ಧತೆ ಇದೆ ಅಂತ, ಅದಕ್ಕೊಂದು ಫಂಡ್ ಇದೆ, ಫಂಡ್ ಕೂಡ ಇದೆ ಅಂತ ನಾನು ಭಾವಿಸಿದ್ದೀನಿ. ಸೊ ಎಷ್ಟೋ ಸಲ ಏನಾಗುತ್ತೆ ಅಂತಂದರೆ, ಇಂಥ ಟ್ರಸ್ಟ್ಗಳು ನಾವಾಗಿದ್ದು ನಾವು ಕೇಳೋದಿಲ್ಲ, ಬೇರೆಯವರು ನಮ್ಮ ನೆರವಿಗೆ ಬರೋದಿಲ್ಲ. ಹೀಗಾಗಿ ಅನೇಕ ಈ ರೀತಿಯ ಸಾಂಸ್ಕೃತಿಕ ಟ್ರಸ್ಟ್ಗಳು ಇವತ್ತೇನಾಗ್ತಿವೆ ಅಂತಂದರೆ, ಒಂದು ರೀತಿ ಆರ್ಥಿಕ ಬಲವಿಲ್ಲದೆ ಹೆಚ್ಚು ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸರ್ಕಾರದ ಅನುದಾನ ಯಾರಿಗೆ ಬರುತ್ತೆ ಅಂತ ಗೊತ್ತು, ಯಾರು ಅವರ ಹಿಂದೆ ಬೀಳ್ತಾರೋ ಅವ್ರಿಗೆ ಸಿಗುತ್ತೆ ಹೊರತು. ಅಥವಾ ನೀವು ಲೈಬ್ರರಿ ಸೆಸ್ಸನ್ನು ನೋಡಿದರೆ ಗೊತ್ತಾಗತ್ತೆ, ಕರ್ನಾಟಕ ಲೈಬ್ರರಿ ಸೆಸ್ ಅಂತ ಕಲೆಕ್ಟ್ ಮಾಡುತ್ತೆ, 500 ಕೋಟಿ ರೂಪಾಯಿಗಳು ಲೈಬ್ರರಿ ಸೆಸ್ಸಲ್ಲಿದೆ. ಆದರೆ 3-4 ವರ್ಷದಿಂದ ಸರ್ಕಾರ ಅನುದಾನವನ್ನು ಬೇರೆದಕ್ಕೆ ಬಳಸ್ಕೊಳ್ಳುತ್ತೆ ಹೊರತು ಲೈಬ್ರರಿ ಪುಸ್ತಕಗಳಿಗೆ ಕೊಡೋದಿಲ್ಲ. ಅಂದರೆ ನಮ್ಮ ಒಂದು ಕಾಲಕ್ಕೆ ಸರ್ಕಾರಕ್ಕೆ ಸಂಸ್ಕೃತಿ, ಸಾಹಿತ್ಯ ಇದ್ರ ಬಗ್ಗೆ ಎಲ್ಲ ಆಸಕ್ತಿ ಇತ್ತು. ಮೊಯ್ಲಿಯವರೇ ಅದಕ್ಕೆ ಅತ್ಯುತ್ತಮವಾದ ಉದಾಹರಣೆ. ಆದರೆ ಈ ಹೊತ್ತು ಸರ್ಕಾರ ಅದರ ಆಸಕ್ತಿಗಳೇ ಬೇರೆ ಇದೆ, ಅದರ ಗಮನ ಬೇರೆ ಕಡೆ ಇದೆ ಅಂತ ಹೇಳಿ ಅನಿಸುತ್ತೆ. ಸೊ ಹೀಗಾಗಿ ಇಂಥ ಹೊತ್ತಲ್ಲಿ ಸಾರ್ವಜನಿಕರಿಗೆ ಒಂದು ಜವಾಬ್ದಾರಿ ಇದೆ ಅಂತ ನಾನು ಭಾವಿಸ್ತೀನಿ. ಆ ಜವಾಬ್ದಾರಿ ಏನು ಅಂದರೆ, ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ಪ್ರೋತ್ಸಾಹಿಸುವಂಥದ್ದು ಒಂದು ರೀತಿ ಒಂದು ಬದ್ಧತೆಯ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಸೊ ಹೀಗಾಗಿ ಈ ವೇದಿಕೆಯ ಮೂಲಕ ಅಂಥ ಒಂದು ಮನವಿಯನ್ನು ನಾನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇದು ಸಾಹಿತ್ಯ ಸಾಂಸ್ಕೃತಿಕ ವಲಯದ ಪರವಾಗಿ. ಈ ಹೊತ್ತು ನಾವು ಪ್ರಶಸ್ತಿಯನ್ನು Gururaj Karajagi ಅವರಿಗೆ ನಾವು ನೀಡ್ತಾ ಇದ್ದೀವಿ. ಕರ್ಜಗಿ ಅವರನ್ನು ನಾನು ಅನೇಕ ವರ್ಷಗಳಿಂದ, ಸುಮಾರು 4 ದಶಕಗಳಿಂದ ಹತ್ತಿರದಿಂದ ಬಲ್ಲೆ. ಅವರು ಕಾಲೇಜಿನಲ್ಲಿ ಪ್ರಿನ್ಸಿಪಾಲರಾಗಿದ್ದಾಗಿನಿಂದ, ನಾನು ಒಂದು ಕಾಲೇಜಿನಲ್ಲಿ ಅಧ್ಯಾಪಕನಾಗಿದ್ದರಿಂದ ಆ ದಿನಗಳಿಂದನೂ ಅವರ ಒಡನಾಟ ನನಗಿದೆ. ಕರ್ಜಗಿಯವರು ಮೂಲತಃ ವಿಜ್ಞಾನದ ವಿದ್ಯಾರ್ಥಿ. ಹೀಗಾಗಿ ಡಿಸಿಪ್ಲಿನ್ ಅಂತ ನಾವು ಹೇಳ್ತೀವಲ್ಲ, ಒಂದು ರೀತಿಯ ಡಿಸಿಪ್ಲಿನ್ ಸಹಜವಾಗಿ ಬಂದಿರೋದು ಅವರ ವಿಜ್ಞಾನದ ಹಿನ್ನೆಲೆಯಿಂದ ಅಂಥೇಳಿ ಭಾವಿಸಿದ್ನಿ. ಎಲ್ಲವನ್ನ ಚಿಕಿತ್ಸಕ ದೃಷ್ಟಿಯಿಂದ ನೋಡುವಂಥದ್ದು.
ಆಧುನಿಕ ತಂತ್ರಜ್ಞಾನವನ್ನು ಬಹುಶಃ ಸಾಹಿತ್ಯ ಸಂಸ್ಕೃತಿಯ ಕ್ಷೇತ್ರದಲ್ಲಿ ಅತ್ಯಂತ ಸಮರ್ಥವಾಗಿ ಬಳಸ್ಕೊಳ್ತಿರುವ ಅಪರೂಪದ ವ್ಯಕ್ತಿ ಅಂತಂದರೆ ಕರ್ಜಗಿಯವರು ಅಂತ ನಾನು ಭಾವಿಸಿದ್ದೀನಿ. ಒಂದು ಮಾಹಿತಿಯ ಪ್ರಕಾರ 6 ಕೋಟಿ ಫಾಲೋವರ್ಸ್ ಅವ್ರಿಗಿದ್ದಾರೆ ಅಂತ ನಾನು ಕೇಳಿದ್ದೀನಿ. ಇದು ಸಾಮಾನ್ಯವಾದ ಸಂಗತಿ ಏನಲ್ಲ, 6 ಕೋಟಿ ಫಾಲೋವರ್ಸ್ ಇದ್ದಾರೆ ಅನ್ನುವಂಥದ್ದು. ಮೂಲತಃ ಕರ್ಜಗಿಯವರು ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ನೋಡಿದರೆ ಎರಡು ಕ್ಷೇತ್ರಗಳು ನಮ್ಮಲ್ಲಿ ಬಹಳ ಮುಖ್ಯವಾದಂಥದ್ದು. ಒಂದು ಶಿಕ್ಷಣ, ಇನ್ನೊಂದು ಆರೋಗ್ಯ. ಬ್ರಿಟಿಷರು ಭಾರತಕ್ಕೆ ಬಂದಾಗ ರಾಜಕೀಯವಾಗಿ ಮಾತ್ರ ಆಕ್ರಮಣ ಮಾಡಲಿಲ್ಲ, ಸಾಂಸ್ಕೃತಿಕವಾಗಿಯೂ ನಮ್ಮ ಮೇಲೆ ಆಕ್ರಮಣ ಮಾಡಿದರು. ಹಾಗೆ ಸಾಂಸ್ಕೃತಿಕವಾಗಿ ಆಕ್ರಮಣ ಮಾಡಲಿಕ್ಕೆ ಅವರು ಆರಿಸ್ಕೊಂಡ ಎರಡು ಕ್ಷೇತ್ರ ಯಾವುದು ಅಂತಂದರೆ, ಒಂದು ಶಿಕ್ಷಣ, ಇನ್ನೊಂದು ಆರೋಗ್ಯ. ಮೊನ್ನೆ ಮೊನ್ನೆಯವರೆಗೂ ನೀವು ಗಮನಿಸಿದರೆ ಶಿಕ್ಷಣ, ಆರೋಗ್ಯ ಎರಡೂ ಯಾರ ಹಿಡಿತದಲ್ಲಿತ್ತು ಅನ್ನೋದನ್ನು ನೀವು ಗಮನಿಸ್ಬೋದು. ಬೆಸ್ಟ್ ಹಾಸ್ಪಿಟಲ್ಸು, ಬೆಸ್ಟ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು ಯಾರ ಹಿಡಿತದಲ್ಲಿತ್ತು ಅಂತ ನೀವು ಇತಿಹಾಸವನ್ನು ನೋಡಿದರೆ ಗೊತ್ತಾಗತ್ತೆ. ದುರಂತ ಏನು ಅಂತಂದರೆ, ಅದರಿಂದ ಪಾರಾಗ್ತೀವಿ ಅಂತ ನಾವು ಬಯಸಿದರೆ ಅಂಥ ಪ್ರಯತ್ನಗಳು ಸ್ವಾತಂತ್ರ್ಯಾನಂತರದಲ್ಲಿ ನಡೆದು ಈಗಾದರೂ ಯಾರು ಪಾಲಾಗ್ತಾಯಿದೆ ಅಂತಂದರೆ ಮತ್ತೆ ಬಂಡವಾಳಶಾಹಿಗಳ ಪಾಲಾಗ್ತಾ ಇವೆ ಎರಡೂ ಕ್ಷೇತ್ರಗಳು. ಯಾವುದು ಸೇವಾ ಕ್ಷೇತ್ರ ಆಗಿತ್ತೋ ಶಿಕ್ಷಣ ಮತ್ತು ಆರೋಗ್ಯ, ಈ ಹೊತ್ತು ಒಂದು ಉದ್ಯಮವಾಗಿ ರೂಪಾಂತರ ಆಗಿದೆ. ಶಿಕ್ಷಣ ಮತ್ತು ಆರೋಗ್ಯ ಎರಡುವೇ. ನಮ್ಮ ಯಾವುದೇ ಜನಪ್ರತಿನಿಧಿಗಳನ್ನ ನೋಡಿ, ಏನಪ್ಪ ನಿನ್ನ ಕೆಲಸ ಅಂತಂದರೆ ಒಂದು ಸ್ಕೂಲ್ ಇದೆ ಅಂತ, ಒಂದು ಕಾಲೇಜ್ ಇದೆ ಅಂತ. ಒಂದು ಸ್ಕೂಲನ್ನು, ಒಂದು ಕಾಲೇಜನ್ನು, ಒಂದು ಹಾಸ್ಪಿಟಲನ್ನು ಆರಂಭ ಮಾಡಿದರೆ ನಿರಂತರ ಆದಾಯ ಅನ್ನೋ ಹಾಗಾಗಿದೆ. ನನಗೆ ಗಾಬರಿ ಆಗುತ್ತೆ. ನಾನು MA ಮುಗಿಸಿದಾಗ ನನಗಾಗ ನ್ಯಾಷನಲ್ ಮೆರಿಟ್ ಸ್ಕಾಲರ್ಶಿಪ್ ಅಂತ ಬರ್ತಾಯಿತ್ತು. ನಮ್ಮ ಫೀಸು ಎಷ್ಟು, ಗೌರ್ಮೆಂಟ್ ಫೀಸು 150-200 ರೂಪಾಯಿ ಇತ್ತೋ ಏನೋ ಗೊತ್ತಿಲ್ಲ. ನನಗೆ ಆ ಕಾಲಕ್ಕೆ 50 ವರ್ಷದ ಹಿಂದೆ 1600 ರೂಪಾಯಿ ಏನೋ ಸ್ಕಾಲರ್ಶಿಪ್ ಬರ್ತಾಯಿತ್ತು. ನನ್ನ ಮನೆಗೂ ದುಡ್ಡು ಕಳಿಸ್ತಾ ಇದ್ದೆ. ಈ ಹೊತ್ತು ನನ್ನ ಮೊಮ್ಮಕ್ಕಳ ಕಾಲಕ್ಕೆ LKG UKGಗೆ ವರ್ಷಕ್ಕೆ 12 ಲಕ್ಷ ಫೀಸ್ ಅಂತಂದರೆ can we imagine ಯಾವ ಹಂತಕ್ಕೆ ಯಾವ ಇದಕ್ಕೆ ನಾವು ತಲುಪ್ತಾ ಇದ್ದೀವಿ ಅಂತ. ಇಂಥ ಹೊತ್ತಲ್ಲಿ ಶಿಕ್ಷಣದ ಬಗ್ಗೆ ಮೌಲಿಕವಾಗಿ ಚಿಂತನೆಯನ್ನು ಮಾಡ್ತಾ ಅವರ ಕಾನ್ಸೆಪ್ಟನೇ ಚೆನ್ನಾಗಿದೆ ಕರ್ಜಗಿ ಅವರದು, ಕ್ರಿಯೇಟಿವ್ ಟೀಚಿಂಗ್ ಅಂತ. ಬಹುಶಃ ತುಂಬ ವಿಶಿಷ್ಟವಾದ ಪರಿಕಲ್ಪನೆ ಅಂತ ಹೇಳಿ ನಾನು ಭಾವಿಸಿದ್ನಿ, ಕ್ರಿಯೇಟಿವ್ ಟೀಚಿಂಗ್ ಅನ್ನುವಂಥದ್ದು. ಸೊ ಹೀಗಾಗಿ ಸೃಜನಶೀಲವಾಗಿಲ್ಲದೆ ಇದ್ದರೆ ಎನಿಥಿಂಗ್ ಫಾರ್ that matter, Lohia ಯಾವಾಗಲೂ ಹೇಳ್ತಾಯಿದ್ರು, ಸಮಾಜ ಯಾವ ಸಮಾಜ ಜಡವಾಗಿಬಿಡುತ್ತೋ, ಯಾವ ಸಮಾಜ ನಿಷ್ಕ್ರಿಯವಾಗುತ್ತೋ, ಯಾವ ಸಮಾಜ ಸೃಜನಶೀಲವಾಗಿರೋದಿಲ್ವೋ ಅಂಥ ಸಮಾಜ ಹಿಂಸೆಗೆ ಕ್ರೌರ್ಯಕ್ಕೆ ಕಾರಣವಾಗತ್ತೆ ಅಂತ. ಇವತ್ತು ನಮ್ಮ ಸಮಾಜದಲ್ಲಿ ಹಿಂಸೆ ಕ್ರೌರ್ಯ ಯಾಕಿಷ್ಟು ಜಾಸ್ತಿ ಇದೆ ಅಂತಂದರೆ ಸೃಜನಶೀಲ ಚಿಂತನೆಯಿಂದ ನಾವೆಲ್ಲ ದೂರ ಸರಿದಿದ್ದೀವಿ ಅಂತ.
ನಮ್ಮ ಯಾವುದೇ ಶ್ರೇಷ್ಠ ರಾಜನೀತಿಜ್ಞರನ್ನು ತಗೊಳ್ಳಿ, ಅವರು ಸೃಜನಶೀಲತೆಯಿಂದ ಅಂದರೆ ಸಾಹಿತ್ಯ ಸಂಸ್ಕೃತಿ ಜೊತೆ ಒಡನಾಟವನ್ನು ಇಟ್ಕೊಂಡಿದ್ದಂಥವ್ರು. ಗಾಂಧಿ ಇರ್ಬೋದು, ನೆಹರು ಇರ್ಬೋದು, ಲೋಹಿಯಾ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ವಾಜಪೇಯಿ ಇರ್ಬೋದು, ನೀವು ಯಾರನ್ನಾದರೂ ಗಮನಿಸಿ, ಜಗತ್ತಿನ ಚಿಂತಕರನ್ನು ರಾಜಾಜಿ ಇರ್ಬೋದು, ನೀವು ಯಾರನ್ನು ಗಮನಿಸಿದ್ರೂ ಮೂಲತಃ ಅವರು ಸೃಜನಶೀಲ ಚಿಂತಕರಾಗಿದ್ದರು ಅನ್ನೋದನ್ನ ಗಮನಿಸಬೇಕು. ಈ ಹೊತ್ತಿನ ಉದಾಹರಣೆನೂ ಮೊಯ್ಲಿಯವರು. ನಿಜವಾಗಿ ನಾನು ಅವ್ರ ಹತ್ರ ಹೇಳ್ತಾ ಇದ್ದೆ, ನಿಮ್ಮ ಕಾಲದ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅವ್ರಿನ್ನೇನು ರಾಜಕೀಯದಿಂದ ನಿವೃತ್ತರೇನಾಗಿಲ್ಲ, ಆದ್ರೂ ನಿವೃತ್ತರಾಗೋದು ಒಳ್ಳೆಯದು ಅನ್ನುವ ಮನಸ್ಥಿತಿಯನ್ನು ತಲುಪಿಯಾರೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ಸಕ್ರಿಯವಾದ ರಾಜಕಾರಣದಲ್ಲಿ ಮೊಯ್ಲಿಯವರಿಗೆ ತೊಡಗಿಸ್ಕೊಳ್ಳೋದು ಅಷ್ಟು ಸುಲಭ ಸಾಧ್ಯ ಏನಲ್ಲ ಇವತ್ತು. ಇವತ್ತು ರಾಜಕೀಯ ಅನ್ನೋದು ಒಂದು ಭಯವನ್ನು ಸೃಷ್ಟಿಸುವ ಕ್ಷೇತ್ರ ಆಗಿದೆ ಅಂತಂದರೆ ನಾವು ಯಾರೂ ಆತಂಕ ಪಡಬೇಕಾಗಿಲ್ಲ. ಸೊ ಹೀಗಾಗಿ ಕರ್ಜಗಿಯವರು ಒಂದು ರೀತಿ ಹೀಗೆ ಸೃಜನಶೀಲ ಪರಿಕಲ್ಪನೆಯ ನೆಲೆಯಲ್ಲಿ ಶಿಕ್ಷಣದ ಬಗ್ಗೆ ಚಿಂತನೆ ಮಾಡ್ತಾರಲ್ಲ, ಆಶ್ಚರ್ಯ ಆಗತ್ತೆ. 150ಕ್ಕೂ ಹೆಚ್ಚು ಶಾಲೆಗಳ ಜೊತೆ ಅವರ ನಿಕಟ ಒಡನಾಟ ಇದೆ ಇವತ್ತು. ಆದ್ದರಿಂದ ಅದು ಒಂದು ರೀತಿ ಶಿಕ್ಷಣದಲ್ಲಿ ಸದ್ದಿಲ್ಲದೆ ಕ್ರಾಂತಿ ಮಾಡ್ತಿದ್ದಾರೆ ಅವರು, ಬಹಳ ಇಂಪಾರ್ಟೆಂಟು. ಇದ್ರ ಜೊತೆಗೆ ಅವ್ರು ಇನ್ನೊಂದು ಕೆಲಸ ಮಾಡ್ತಿರೋದೇನು ಅಂತಂದರೆ ಸಮುದಾಯ ಶಿಕ್ಷಣ. ಸಮಾಜದಲ್ಲಿ ಅವರ ಮಾತುಗಳನ್ನು ಅನೇಕರು ಕೇಳೋದನ್ನು ನಾನು ಬಲ್ಲೆ. ಯಾರು ಕೇಳ್ತಾ ಇರೋರು ಅಂತಂದರೆ ಯಾರೋ ವಯಸ್ಸಾದವರು ಪ್ರವಚನ ಅನ್ನೋ ಮಾತನ್ನು ಬಳಸಿದರು. ಪ್ರವಚನ ಅನ್ನೋದು ಸಾಮಾನ್ಯವಾಗಿ ನಮ್ಮಲ್ಲೇನು ಅಂತಂದರೆ ಧಾರ್ಮಿಕ ಸಂಗತಿಗಳಿಗೆ ಪ್ರವಚನ ಅಂತ ಕರೆಯೋದು ರೂಢಿಯಲ್ಲಿದೆ, ಯಾರೋ ವಯಸ್ಸಾದವರು ಕೇಳೋದು ಅಂತ. ಆದರೆ ಇವ್ರದ್ದು ಪ್ರವಚನ ಅಲ್ಲ, ಇವ್ರ ಮಾತುಗಳನ್ನು ಯಾರು ಕೇಳ್ತಾರೆ ಅಂತಂದರೆ ಯಂಗ್ಸ್ಟರ್ಸ್ ಕೇಳ್ತಾರೆ. ನಂಗೆ ಅದು ಆಶ್ಚರ್ಯ. ಯುವಕರನ್ನು, ಅನೇಕ ಯುವಕರನ್ನು, ನನ್ನ ಸ್ಟೂಡೆಂಟ್ಸ್, ಅನೇಕ ನನ್ನ ಸ್ಟೂಡೆಂಟ್ಸು Gururaj Karajagi ಫಾಲೋಯರ್ಸು, ಅವರದನ್ನು ಮಾತನಾಡ್ತಾರೆ. ಅದಕ್ಕೊಂದು ಕಾರಣ ಇದೆ. ಇವರು ಅನುಸರಿಸುವ ಬಹಳ ಮುಖ್ಯವಾದ ಪದ್ಧತಿ ಏನು ಅಂತಂದರೆ ಕತೆ ಹೇಳೋದು. ಹಾಗೆ ನೋಡಿದರೆ ನಿಜವಾಗಿ ಕತೆ ಹುಟ್ಟಿದ್ದೇ ಭಾರತದಲ್ಲಿ ಅಂತ ನಮ್ಮ ಕಂಬಾರ್ ಯಾವಾಗಲೂ ಹೇಳ್ತಿರ್ತಾರೆ. ಕತೆ ಎಲ್ಲಿ ಹುಟ್ಟಿದೆ ಅಂದರೆ ನಮ್ಮ ಇಂಡಿಯಾದ ಭಾರತದಲ್ಲಿ ಕಣೆಯ ಕತೆ ಹುಟ್ಟಿರೋದು, ನಾವೇ ಕತೆ ಹೇಳೋಕ್ಕೆ ಶುರು ಮಾಡಿದವರು ಅಂತ. ನೀವು Gururaj Karajagi ಯವರ ಯಾವುದೇ ಸಂದರ್ಭದ ಮಾತನ್ನು ಗಮನಿಸಿ, ಒಂದು ಕತೆ ಹೇಳ್ತಾರೆ, ಆ ಕಥೆಯ ಮೂಲಕ ಮತ್ತೇನೋ ಹೇಳಲಿಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಈ ಹಿನ್ನೆಲೆಯಲ್ಲಿ ನಿಜವಾದ ಅರ್ಥದಲ್ಲಿ ಭಾರತೀಯ ಸಂಸ್ಕೃತಿಯ ಕಲಿಕಾ ಪದ್ಧತಿಯನ್ನು ಅಳವಡಿಸ್ಕೊಂಡಿರುವ ಒಬ್ಬ ಶಿಕ್ಷಕ ಅಂತಂದರೆ Gururaj Karajagi ಅಂತ ಹೇಳಿ ನಾನು ಭಾವಿಸ್ತೀನಿ. ಒಂದು ರೀತಿ ಪಾಶ್ಚಾತ್ಯರಿಗೆ ಪರ್ಯಾಯವಾದ ಒಂದು ಕ್ರಮ ಇದು. ನಾವೆಲ್ಲ ಹಿಂದೆ ರಾಮಾಯಣ ಮಹಾಭಾರತ ನಾವ್ಯಾರು ಓದಿ ಕಲ್ತವರಲ್ಲ, ಕೇಳಿ ಕಲ್ತವ್ರು ಅನ್ನೋದನ್ನ ನೆನಪಲ್ಲಿಟ್ಕೋಬೇಕು. ಚಿಕ್ಕನ್ನಲ್ಲಿ ನಮ್ಮ ತಂದೆ ತಾಯಿಗಳ ಕಥೆಯನ್ನು ಹೇಳ್ತಾ ಇದ್ರು. ಆ ಕಥೆಯ ಮೂಲಕ ನಾವೇನು ಚಿಕ್ಕನ್ನಿಂದ ವಾಲ್ಮೀಕಿಯನ್ನು ವ್ಯಾಸರನ್ನು ಓದಿ ರಾಮಾಯಣ ಮಹಾಭಾರತದ ಕಥೆಯನ್ನು ತಿಳ್ಕೊಂಡಿದ್ದೀವ. ನಮ್ಮೆಲ್ಲರಿಗೂ ರಾಮಾಯಣ ಮಹಾಭಾರತದ ಕಥೆ ಗೊತ್ತು. ಹೇಗೆ ಅಂದರೆ ಕೇಳಿ ಗೊತ್ತು. ನಮ್ಮಲ್ಲಿ ಮೌಖಿಕ ಕಲ್ಚರ್ ಇದೆಯಲ್ಲ, ಬಹಳ ದೊಡ್ಡ ಪರಿಣಾಮವನ್ನು ಸಂಸ್ಕೃತಿ, ಇವತ್ತು ಯಕ್ಷಗಾನ ಕೂಡ ಹಾಗೇನೆ, ನೀವು ಗಮನಿಸಿ ಎಷ್ಟು ದೊಡ್ಡ ಪರಿಣಾಮವನ್ನು ಯಕ್ಷಗಾನ ಉಂಟು ಮಾಡ್ತಾ ಇದೆ ಅನ್ನುವಂಥದ್ದನ್ನು. ಸೊ ಹೀಗಾಗಿ ಈ ಹಿನ್ನೆಲೆಯಲ್ಲಿ ಗುರುರಾಜ ಕರ್ಜಗಿಯವರು ಮಾಡ್ತಿರುವಂಥ ಕೆಲಸ ಇದೆಯಲ್ಲ, ಬಹಳ ಮುಖ್ಯವಾದದ್ದು ಶಿಕ್ಷಣ ಕ್ಷೇತ್ರದಲ್ಲಿ ಅಂತ ನಾವು ಭಾವಿಸಿದ್ದೀವಿ. ಜೊತೆಗೆ ಅವರ ಸಮಯ ಹೇಗೆ ಹೊಂದಿಸ್ಕೊಳ್ತಾರೆ ಅಂತ ನಂಗೆ ಆಶ್ಚರ್ಯ. ಮೊಯ್ಲಿಯವ್ರ ಬಗ್ಗೆನೂ ನಂಗೆ ಹಾಗೆ ಅನಿಸುತ್ತೆ. ಇಷ್ಟೆಲ್ಲ ಮುಖ್ಯಮಂತ್ರಿಯಾಗಿದ್ದರು, ಕೇಂದ್ರದಲ್ಲಿ ಮಂತ್ರಿಯಾಗಿದ್ದರು, ಅನೇಕ ರಾಜಕೀಯ ನಿಕಟ ಒಡನಾಟವನ್ನು ಇರುವಂಥವರು, ಇಷ್ಟಾಗಿಯೂ ಅವರು ಮಹಾಕಾವ್ಯವನ್ನು ಬರೆದ್ರು, ಸರಸ್ವತಿ ಸನ್ಮಾನ್ ಪ್ರಶಸ್ತಿಯನ್ನು ಪಡೆದರು. ಹೇಗೆ ಇವರಿಗೆಲ್ಲ ಸಾಧ್ಯ ಆಯಿತು ಅಂತ ನಾವೆಷ್ಟೋ ಸಲ ಹೇಳ್ತಿರ್ತೀವಿ, ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ. ಯಾವುದೋ ಒಂದು ಕೆಲಸ ಹಚ್ಕೊಂಡ್ರೆ ನಾವು ಟೈಮ್ ಇಲ್ಲ ಅಂತ ಹೇಳ್ತಿರ್ತೀವಿ. ಇವ್ರಿಗೆಲ್ಲ ಟೈಮ್ ಹೇಗೆ ಸಾಧ್ಯ ಆಗುತ್ತೆ ಅಂತ. ನಾನು ಮೊಯ್ಲಿಯವ್ರ ಬಗ್ಗೆನೂ ನನ್ನ ಸುಮಾರು ಒಂದು 30-40 ವರ್ಷದಿಂದ ಮೊಯ್ಲಿಯವ್ರು ನನಗೆ ನಿಕಟವಾಗಿ ಗೊತ್ತು, ವೈಯಕ್ತಿಕವಾಗಿ. ಡೌನ್ ಟು ಅರ್ತ್ ವ್ಯಕ್ತಿ. ಈಗ ಕೂಡ ಹೇಳ್ತಾ ಇದ್ರು, ನಿಮ್ಮ ಮನೆಗೆ ಒಂದು ಸರಿ ನಾನು ಬರ್ತೀನಿ ಅಂತ ಹೇಳಿ. ಒಬ್ಬ ಮುಖ್ಯಮಂತ್ರಿಯಾಗಿದ್ದವರು, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಂಥವರು ಹೀಗೆ ಒಬ್ಬ ಲೇಖಕನ ಜೊತೆ ಒಡನಾಟವನ್ನು ಇಟ್ಕೊಂಡು ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳೋದಿದೆಯಲ್ಲ, ಇದನ್ನೇ ವಿಶೇಷ ಅಂತ ನಂಗೆ ಅನಿಸುತ್ತೆ. ಇಂಥ ವ್ಯಕ್ತಿತ್ವ ಅವರನ್ನು ಕಾವ್ಯಗಳಿಂದ ಮಾತ್ರ ಗುರುತಿಸ್ತೀವಿ. ಬಟ್ ಇವತ್ತುವೇ ನಮ್ಮ ಆಶಾದೇವಿಗೆ ಗೊತ್ತು ಅವರ ಕೊಟ್ಟ ಕಾದಂಬರಿ ಎಷ್ಟು ಮಹತ್ವದ್ದು ಅಂತ. ಬಹುಶಃ ಕನ್ನಡ ಕಾದಂಬರಿಯ ಚರಿತ್ರೆಯನ್ನು ಬರೆಯುವಾಗ ಆ ಕಾದಂಬರಿಯನ್ನು ನಾವು ನಿರ್ಲಕ್ಷಿಸಲಿಕ್ಕಾಗೋದಿಲ್ಲ ಅನ್ನುವಂಥ ಮುಖ್ಯವಾದ ಕಾದಂಬರಿಗಳಲ್ಲಿ ಅದು ಒಂದು ಅನ್ನೋದನ್ನ ಗಮನಿಸಬೇಕು. ನಮ್ಮ ಅನಿಲ್ ಗೋಕಾಕ್ ಅವರು ಅಷ್ಟೇ. ನಿಜವಾಗಿಯೂ ನಾನು ಸುಮಾರು ಒಂದು 10-15 ವರ್ಷಗಳಿಂದ ಅನಿಲ್ ಗೋಕಾಕ್ ಅವರ ನಿಕಟ ಒಡನಾಟ ಇದೆ, ಅವರ ಕುಟುಂಬದ ಎಲ್ಲರ ಜೊತೆ ಒಡನಾಟ ಇದೆ. Such a noble person. ಬಹುಶಃ ಅವರ ಇತ್ತೀಚೆಗೆ ಅವರು ಗೋಕಾಕ್ ಬಗ್ಗೆನೇ ಒಂದು ತುಂಬ ಒಳ್ಳೆಯ ಪುಸ್ತಕವನ್ನು ಬರೆದಿದ್ದಾರೆ. ಇತ್ತೀಚೆಗೆ ಬರವಣಿಗೆಗೆ ತೊಡಗಿಸ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಅವರ ಆರೋಗ್ಯ ಸುಧಾರಿಸ್ಬೇಕಷ್ಟೇ, ನಮ್ಮ ಪ್ರಾರ್ಥನೆ ಅಷ್ಟೇ, ಅವರ ಆರೋಗ್ಯ ಸುಧಾರಿಸಲಿ ಅಂತ. ನಾನು ಹೇಳ್ತಾ ಇದ್ದೆ, IAS ಆಫೀಸರ್ನ ಅನುಭವವನ್ನು ಬರೀರಿ ಅಂತ. ಬರೆಯೋಕ್ಕೆ ಶುರು ಮಾಡ್ಯಾರ ಅವರು. ನಮ್ಮಲ್ಲಿ ಬರವಣಿಗೆ ಅಂತಂದರೆ ಬರೀ ಕಥೆ, ಕಾದಂಬರಿ ಈ ಥರ ಅಂತ ಅಂದ್ಕೊಂಡಿದ್ದೀವಿ ಅಲ್ಲ. ಕನ್ನಡವನ್ನು ಕಟ್ಟುವ ಕ್ರಮ ಏನು ಅಂತಂದರೆ, ಚಿರಂಜೀವಿ ಸಿಂಗ್ ಅವರ ಬರವಣಿಗೆ ಇದೆಯಲ್ಲ, ಅದು ಭಿನ್ನವಾದ ಬರವಣಿಗೆ. ಕನ್ನಡವನ್ನು ನಾವು ಬೇರೆ ಬೇರೆ ನೆಲೆಯಲ್ಲಿ ಕಟ್ಟಬೇಕಾಗಿದೆ. ರಾಘವನ್ ಕೂಡ ಬರವಣಿಗೆ ಶುರು ಮಾಡ್ಯಾರ. ನಿಮ್ಮ ವಕೀಲರ ಅನುಭವವನ್ನು ಹೇಳೋಕ್ಕೆ ನೀವು ಶುರು ಮಾಡಿದರೆ ಅದೊಂದು ಅದ್ಭುತವಾಗತ್ತೆ. ಇವತ್ತಿಗೂ ರೋಸಸ್ ಇನ್ ಡಿಸೆಂಬರ್ ಚಾಗ್ಲಾದು ನನಗೆ ತುಂಬ ಇಷ್ಟವಾದ ಪುಸ್ತಕಗಳಲ್ಲಿ ಒಂದು. ನಮ್ಮ ESV ಕೂಡ ಆ ರೀತಿಯಲ್ಲಿ ನಾನು ಅವ್ರಿಗೆ ಅನೇಕ ಸಲ ಹೇಳ್ತಾ ಇದ್ದೆ, ಅವರು ನಂಗೆ ವೈಯಕ್ತಿಕವಾಗಿ ತುಂಬ ಹತ್ತಿರದವರಾಗಿದ್ದರು, ನೀವು ಬರೀಬೇಕು ಸರ್ ಅಂತ. ಬಟ್ ಇವರಿಗೆಲ್ಲ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ. ಆದ್ದರಿಂದ ನಿಜನೂ ಹೌದದು, ಅವ್ರಿಗೆ ಟೈಮ್ ಇರೋದಿಲ್ಲ ಅಂತ. ಬಟ್ ಯಾರಿಗೆ ಟೈಮ್ ಇರುತ್ತೆ, ಟೈಮ್ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಸೊ ಹೀಗಾಗಿ ಮೊಯ್ಲಿಯವರು ಮಾಡ್ಕೊಂಡಿಲ್ವೇ? ನನಗೆ ಅನಿಲ್ ಗೋಕಾಕ್ ಅವರು ಕೂಡ ಅವರ ಕುಟುಂಬ One of the best officers ಅನ್ನೋದು ಕೇವಲ ಸೌಜನ್ಯದ ಮಾತಲ್ಲ, ಅದು ನಿಜವಾಗಿಯೂ ಅವರು ಹಾಗಿದ್ದರು ಅಂತ ಹೇಳಿ. ಸೊ ಹೀಗಾಗಿ ಸುರೇಶ್ ಅಂತೂ ನನಗೆ ಒಂದು ರೀತಿ ಬಾಲ್ಯ ಸ್ನೇಹಿತ. ಅವರ ತಂದೆ ಒಂದು ಹಾಸ್ಟೆಲ್ ನಡೆಸ್ತಾ ಇದ್ದರು. ಆ ಹಾಸ್ಟೆಲ್ನಲ್ಲಿ ನಾನು ವಿದ್ಯಾರ್ಥಿಯಾಗಿದ್ದೆ. ಆಗಿನ ಕಾಲದಿಂದ ಸುರೇಶ್ ನನಗೆ ಗೊತ್ತು. ಒಂದು ರೀತಿ ಇವತ್ತು ನಾನು ಇಲ್ಲಿ ನಿಂತು ಮಾತನಾಡಲಿಕ್ಕೆ ಅವ್ರ ತಂದೆ ಕಾರಣ ಅನ್ನೋದನ್ನು ತುಂಬ ಕೃತಜ್ಞತೆಯಿಂದ, ಗೌರವದಿಂದ ನಾನು ಇಲ್ಲಿ ಸ್ಮರಿಸ್ಕೊಳ್ತೀನಿ. ನಮ್ಮ ರವಿ ಇರಬಹುದು, ನಮ್ಮ ನಾಗಲಕ್ಷ್ಮಿ ಇರಬಹುದು, ಇವರೆಲ್ಲರೂ ಒಂದು ಒಳ್ಳೆಯ ಗುಂಪಿದೆ. ಇವತ್ತು ನಮಗೆ ಬೇಕಾಗಿರೋದೇನು ಅಂತಂದರೆ, ಈ ಗುಂಪು ಅನ್ನೋ ಪದ ಕೂಡ ಇವತ್ತು ನಮಗೆ ಕೆಟ್ಟ ರೀತಿಯಲ್ಲಿ ಬಳಕೆ ಆಗ್ತಿದೆ. ಒಂದು ಬಳಗ ಇದೆ ಅಂತ, ನಮ್ಮದೆಲ್ಲರದ್ದು ಒಂದು ಬಳಗ. ಸೊ ಹೀಗಾಗಿ ನಮ್ಮ ಆಶಯ ಇಷ್ಟೇ, ಒಂದಷ್ಟು ಈ ಸಮಾಜದ ಋಣವನ್ನು ತೀರಿಸ್ಲಿಕ್ಕೆ ಸಾಧ್ಯ ಆದರೆ, ಈ ಸಮಾಜದಿಂದ ಏನೆಲ್ಲ ಪಡ್ಕೊಂಡಿದ್ದೀವಿ ನಾವು ಅದರ ಋಣವನ್ನು ತೀರಿಸಲಿಕ್ಕೆ ಸಾಧ್ಯ ಆದರೆ ಬಹುಶಃ ನಮ್ಮ ಜನ್ಮ ಸಾರ್ಥಕವಾದೀತು. ಆ ನೆಲೆಯಲ್ಲಿ ನಾವು ಈ ಸಂಸ್ಥೆಯನ್ನು ನಡೆಸ್ತಾ ಇದ್ದೀವಿ. ಭಾರತೀಯ ವಿದ್ಯಾಭವನ ನಮಗೆ ಸಾಕಷ್ಟು ನೆರವನ್ನು ನೀಡ್ತಾ ಇದೆ. ಜಗತ್ತಿನಲ್ಲೇ ಒಂದು ಪ್ರಮುಖ ಸಂಸ್ಥೆಯಾಗಿ ಇದು ಗುರುತಿಸ್ಕೊಂಡಿರುವಂಥದ್ದು. ಸ್ನೇಹಿತರೆ, ಈ ಕಾರ್ಯಕ್ರಮ ನಿಜವಾಗಿಯೂ ಚೆಂದ ಅಂತ ಅನಿಸ್ತಾ ಇದೆ. ಅನೇಕ ಸಹೃದಯ ಪ್ರತಿಭಾವಂತ ಸೃಜನಶೀಲ ಮನಸ್ಸುಗಳು ಇಲ್ಲಿವೆ. ಸೊ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಗೋಕಾಕ್ ವಾಗ್ಮಯ ಟ್ರಸ್ಟ್ನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.